ಬೀನ್ಸ್, ಆಮೇಲೆ ಇದು ಹಸಿಮೆಣಸು, ಆಮೇಲೆ ಮೊಗೆಕಾಯಿ. ಹಿತನ ಮೇಲೆ ತಕೊಂಡ್ರೆ ದ್ರಾಕ್ಷಿ ಹಣ್ಣು. ಗಡ್ಡೆ ಅದು ಗಿಡ ಆಗಿದೆ, ಅದನ್ನು ಈಗ ನೆಡಬೇಕು. ಈಗ ನನ್ನ ಹತ್ರ ಗಡ್ಡೆಯ ವಿಧಗಳಲ್ಲಿ ಏಳನೇ ಎರಡು ತಿಂಗಳಕ್ಕೆ ನನ್ನ ಕೆಲಸ ಮುಗೀತದೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to the channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತೊಂದು ನಿಮ್ಮ ಜೊತೆ ಮತ್ತೊಂದು ಹೊಸ ಹೊಸ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಹೇಗಿರುತ್ತೆ ಅನ್ನೋದನ್ನು ನೀವು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಬೇಕು. Let's go. ಹಾಗೆ ಈಗ ತಿಂಡಿ ಎಲ್ಲ ಆಗಿ ಹಾಗೆ ಸಿಂಗಾರಿಗೆಲ್ಲ ಕಚ್ಕೊಟ್ಟು ಕೋಳಿಗಳನ್ನು ಹೊರಗೆ ಬಿಟ್ಟು ಮತ್ತು ಅನ್ನಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಆಮೇಲೆ ಗಂಜಿ ಕುದಿಸೋದೆಲ್ಲ ಆಯಿತು. ಇನ್ನು ಸಾರು ತಂಬಳಿನ ಎಂಥದ್ದು ಅಂತ ನೋಡಬೇಕು. ಹಾಗೆ ಮೀನು ಕೂಡ ಬಂದಿಲ್ಲ ಇವತ್ತಿನ ದಿನ. ಹಾಗಾಗಿ ಇವತ್ತೊಂದು ನಾನ್ ವೆಜ್ ಊಟ ಬೇಕಿತ್ತು. ನಿನ್ನೆಲ್ಲ ತರಕಾರಿನೇ ಆಗಿತ್ತಲ್ಲ, ಹಾಗಾಗಿ ಮೀನು ತಗೊಳ್ಳುವಂತ ಇದ್ವಿ, ಆದರೆ ಬರಲಿಲ್ಲ ಇವತ್ತಿನ ದಿನ. ಸೊ ಈಗ ಸೆಕೆಗಾಲ ಮೀನು ಸ್ವಲ್ಪ ಕಡಿಮೆನೇ ಆಗ್ತದೆ. ಮಳೆಗಾಲದಲ್ಲಿ ಹೀಗೆಲ್ಲ ಸ್ವಲ್ಪ ಜಾಸ್ತಿ ಇರ್ತದೆ. ಒಂದು ಜೂನಿಂದ ಜೂನ್ ಟೈಮಲ್ಲೇ ಈ ಥರ ಏನು ಹೇಳಿ ತುಫಾನ್ ಈ ಥರದ್ದಾಗ್ಬಿಟ್ರೆ ಕಡಿಮೆ ಇರ್ತದೆ. ಇನ್ನು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಟೈಮಲ್ಲೆಲ್ಲ ಸ್ವಲ್ಪ ಮೀನೆಲ್ಲ ಜಾಸ್ತಿ ಸಿಗ್ತಾ ಇರ್ತದೆ. ಹಾಗೆ ಇವತ್ತಿನ ದಿನ ವೀಳ್ಯದೆಲೆ ಕೊಯ್ಲು ಲಾಸ್ಟ್ ಆಗ್ತದೆ, ಒಂದು ಸ್ವಲ್ಪ ಅಷ್ಟೇ ಉಂಟು ಮಾಡಲಿಕ್ಕೆ. ಒಂದು ಅದನ್ನು ಕೊಯ್ತಾ ಇದ್ದಾರೆ. ಹಾಗೆ ತೆಂಗಿನಕಾಯಿ ಕೊಯ್ಲು ಮಾಡಲಿಕ್ಕೆ ಸಂತೋಷನೇ ಬಂದಿದ್ದಾರೆ. ನಿನ್ನೆ ಬ್ಲಾಗಲ್ಲಿ ಹೇಳಿದ್ದೆ ಮಷಿನೆಲ್ಲ ತಂದು ಇಟ್ಟು ಹೋಗಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಬೆಳಿಗ್ಗೆ ಒಂದು ಎಂಟೂವರೆ ಅಷ್ಟೊತ್ತಿಗೆ ಬಂದಿದ್ದಾರೆ. ಇನ್ನು ತೆಂಗಿನಕಾಯಿ ಕೊಯ್ಲಾಗ್ತಾ ಉಂಟು. ನಂದು ಮನೆ ಕಡೆದೆಲ್ಲ ಕೆಲಸ ಎಲ್ಲ ಆಗಿದೆ. ಇನ್ನು ಚಹಾ ಮಾಡಿಕೊಡ್ಬೇಕು ಅವರಿಗೆ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ. ಈಗ ಟೈಮ್ ಆಗಿದ್ದು ಒಂದು ಹತ್ತು ಗಂಟೆ ಅಷ್ಟೇ. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನಗೆ ಒಂದೆರಡು ಮೂರು ಗಿಡಗಳು ಸಿಕ್ಕಿದೆ, ಏನು ಅನ್ನೋದನ್ನೆಲ್ಲ ಹೇಳ್ತೀನಿ. ಅದನ್ನು ನೆಡೋ ಕೆಲಸ ಮಾಡ್ಕೊಳ್ಬೇಕು. ಸೆಕೆ ಅಂದರೆ ನೋಡಿ ಬೇವರಂತೂ ಸಿಕ್ಕಾಪಟ್ಟೆ. ಹಾಗೆ ಈಗ ತೋಟಕ್ಕೊಂದು ಸರಿ ಹೋಗಿ ನಾನು ಗೊಬ್ಬರವನ್ನು ತಗೊಂಡು ಬರಬೇಕು. ಈಗ ತೋಟಕ್ಕೆಲ್ಲ ಹೋಗಿ ದಾದನ ಕಡೆಯವರಿಗೆ ಮತ್ತು ಸಂತೋಷನಿಗೆ ಕಾಯಿ ಕೊಯ್ತಾ ಇದ್ದಾರಲ್ಲ ಅವರಿಗೆಲ್ಲ ನೀರನ್ನೆಲ್ಲ ಕೊಟ್ಟು ಬಂದೆ ನಾನು. ಹಾಗೆ ಸಾರು ಮಾಡಲಿಕ್ಕೆ ಹೋಗಬೇಕು. ಅದಕ್ಕೂ ಮೊದಲು ಅಮ್ಮ ಇವತ್ತೊಂದು ನನಗೆ ಕೆಸುವಿನ ಗಡ್ಡೆನ ತಂದು ಕೊಟ್ಟಿದ್ದಾರೆ. ಗಡ್ಡೆ ಅದು ಗಿಡ ಆಗಿದೆ, ಅದನ್ನು ಈಗ ನೆಡಬೇಕು. ಈಗ ನನ್ನ ಹತ್ರ ಗಡ್ಡೆಯ ವಿಧಗಳಲ್ಲಿ ಏಳನೇ ಎಂಥದ್ದು ಹೇಳಿ ಏಳು ಏಳನೇದು ಜಾತಿದು ಸಿಕ್ಕಿರೋದು. ಅಂದರೆ ನನ್ನ ಹತ್ರ ಇವಾಗ ಗಡ್ಡೆ ಗೆಣಸುಗಳು ಸೇರಿ ಏಳು ಟೈಪ್ ಆಯಿತು. ಈಗ ನೆಡ್ತಾ ಇರೋದು ನಾನು ಏಳನೇ ರೀತಿಯಾದದ್ದು. ಅಂದರೆ ಬಿಳಿ ಗೆಣಸು, ಆಮೇಲೆ ಕೆಂಪು ಗೆಣಸು, ಆಮೇಲೆ ಇನ್ನೊಂದು ಹಳದಿ ಗೆಣಸುಂಟು, ಆಮೇಲೆ ಕರಿ ಕೆಸುವಿನ ಗಡ್ಡೆ, ಹೀಗೆ ಎಸ್ ಇದೆಲ್ಲ ಸೇರಿ ಇವಾಗ ನೆಡ್ತಾ ಇರೋದು ಮೊಟ್ಟೆಗೆಸು ಅಂತ. ಸೊ ಇದು ಏಳನೇ ವೆರೈಟಿ ನನ್ನ ಹತ್ರ ಗಡ್ಡೆ ಗೆಣಸಲ್ಲಿ ಆಗ್ತಾ ಇರೋದು. ಹಾಗೆ ಇವಾಗ ಅದನ್ನೆಲ್ಲ ನೆಡಲಿಕ್ಕೆ ಏನೇನೆಲ್ಲ ಗೊಬ್ಬರವನ್ನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಈಗ ಒಂದು ಕ್ವಿಕ್ಕಾಗಿ. ಸೊ ನೋಡಿ ನೋಡಿ ಇದೆ ನೋಡಿ ಎಂಥದ್ದೇಳಿ ಮೊಟ್ಟೆಗೇಸು. ಇದನ್ನೇ ನಾನಿವಾಗ ನೆಡ್ತಾ ಇರೋದು. ನನ್ನ ಹತ್ರ ಇದೀಗ ಏಳನೇ ವೆರೈಟಿ ಆಗ್ತಾ ಉಂಟು. ಆಮೇಲೆ ಇದಕ್ಕೆ ಚೀಲದಲ್ಲಿ ನೆಡುವ ಅಂತ. ಸೊ ಇಲ್ಲಿ ಒಂದು ಚೀಲದಲ್ಲಿ ರೇತಿ ಉಂಟು, ಆಮೇಲೆ ಅಲ್ಲಿ ಕೊಳ್ತಿರುವಂಥ ಅಡಿಕೆ ಸಿಪ್ಪೆದು ಗೊಬ್ಬರ, ಆಮೇಲೆ ಕಿಚನ್ ಕಾಂಪೋಸ್ಟು, ಒಣಗಿರುವಂಥ ದರ್ಗಿನೆಲೆ, ಅಲ್ಲಿ ಸಗಣಿ, ಆಮೇಲೆ ಇಲ್ಲಿ ಬೂದಿ ಮತ್ತು ಮಣ್ಣು, ಕೆಂಪು ಮಣ್ಣನ್ನು ಹಾಕಿ ನೆಡೋದು. ಈಗೆಲ್ಲ ಈ ಥರ ತಂದಿಟ್ಕೊಂಡಿದ್ದೀನಿ ಹತ್ರನೇ. ಇಲ್ಲಿ ಎರಡು ಚೀಲ ಉಂಟು ನೋಡಿ, ಇದರಲ್ಲಿ ನೆಡೋದು. ಮೂರು ಸಸಿ ಉಂಟು. ಸೊ ಎರಡು ಚೀಲದಲ್ಲಿ ಹಾಕುವಂತ ಇದ್ದೀನಿ ನೋಡಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಅದರಲ್ಲಿ ಹಾಕೋದು. ಸೊ ಸುಮಾರಷ್ಟು ಸರಿ ಎಲ್ಲ ತೋರಿಸಿದ್ದೀನಿ, ಅದರಲ್ಲಿ ಹಾಕೋದು ನೋಡಿ. ಇಲ್ಲೆಲ್ಲ ನಂದು ಗಡ್ಡೆ ಗೆಣಸುಗಳೆಲ್ಲ ಚೀಲದಲ್ಲಿ ಆಗ್ತಾ ಉಂಟು. ಇದೆಲ್ಲ ಮೊನ್ನೆ ನೆಟ್ಟಿರೋದು. ಇದು ನೋಡಿ ಬಿಳಿ ಗೆಣಸು ಮೊನ್ನೆ ನೆಟ್ಟಿದ್ನಲ್ಲ, ಚಿಗುರ್ಲಿಕ್ಕೆ ಶುರುವಾಗಿದೆ ನೋಡಿ. ಅದರಲ್ಲೆಲ್ಲ ಇನ್ನೂ ಬರಲಿಲ್ಲ, ಇದರಲ್ಲಿ ಒಂದು ಚಿಗುರಿದೆ. ಇನ್ನು ಇದು ಕೂಡ ಹಾರ್ವೆಸ್ಟ್ ಮಾಡುವಾಗೆಲ್ಲ ತೋರಿಸ್ತೀನಿ, ಗಡ್ಡೆ ಎಷ್ಟು ದೊಡ್ಡಾಗಿ ಬೆಳೆದಿದೆ ಅಂತೆಲ್ಲ. ಈಗೆಲ್ಲ ಅದಕ್ಕೆ ಸ್ವಲ್ಪ ಟೈಮ್ ಬೇಕು, ಆವಾಗ ವೇಟ್ ಮಾಡಬೇಕು ನಾವು. ಈಗ ನೆಡೋದು ನಾನು.
ಇವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಬೇರಸನಕಾಯಿಯ ಸಾರು ನೋಡಿ, ಎರಡು ಬೇರಸನಕಾಯಿ ಉಂಟು. ಸೊ ಒಂದು ಸಾರು ಮಾಡೋದು, ಇನ್ನೊಂದು ನಾಳೆ ಹೇಗೆ ಫ್ರೈ ಮಾಡೋದು, ಮೀನು ಫ್ರೈ ಥರ ಮಸಾಲ ಹಾಕಿ ಎಲ್ಲ ಫ್ರೈ ಮಾಡಬೇಕು, ಸೂಪರಾಗಿರ್ತದೆ ತವ ಮೇಲೆ. ಸೊ ಇದು ಒಂದನ್ನು ಸಾರು ಮಾಡೋದು. ಹಾಗೆ ಈಗ ಇದಕ್ಕೆಲ್ಲ ಭಾರಿ ರೇಟ್ ಫ್ರೆಂಡ್ಸ್ ಜಿಗುಜ್ಜೆಗೆ. ಹಾಗೆ ನಮ್ಮ ಅತ್ತೆ ಮನೆಯಲ್ಲಾಗಿತ್ತಲ್ಲ, ನಮಗೆ ಕೊಟ್ಟಿದ್ದಾರೆ ಎರಡು. ಇನ್ನು ಸೂಪರ್ ಆಗ್ತದೆ ಇದು, ನನಗಂತೂ ತುಂಬ ಇಷ್ಟ ಇದು ಅಂತಂದರೆ. ಇವಾಗ ಫ್ರೆಂಡ್ಸ್ ಟೈಮು ಒಂದೂವರೆ ಆಯಿತು. ನಮ್ಮ ಮನೇಲಿ ಏನೋ ತೆಂಗಿನಕಾಯಿ ಕೊಯ್ಲು ಆಗ್ತಾ ಉಂಟು. ಇನ್ನು ಊಟಕ್ಕೆ ಬರಬೇಕು ಅವರು. ನಂದು ಅಡುಗೆ ಎಲ್ಲ ಆಗಿ ಎಲ್ಲ ಕೆಲಸಗಳನ್ನ ಮುಗಿಸಿದ್ದೀನಿ. ಹಾಗೆ ನೋಡಿ, ಇಲ್ಲೊಂದು ಸ್ವಲ್ಪ ವೀಳ್ಯದೆಲೆ ಸಾರಿಗೆ ಮಾಡೋದಷ್ಟು ಉಂಟು. ಇದಿಷ್ಟನ್ನು ಸಾರಿಗೆ ಮಾಡಿದರೆ ಎರಡು ತಿಂಗಳಕ್ಕೆ ನನ್ನ ಕೆಲಸ ಮುಗೀತದೆ ವೀಳ್ಯದೆಲೆದು. ಹಾಗೆ ಈಗ ನಾನು ಸಾರಿಗೆ ಮಾಡ್ತಾ ಇರ್ತೀನಿ. ಅವರು ಎಷ್ಟೊತ್ತಿಗೆ ಊಟಕ್ಕೆ ಬರ್ತಾರಂತ ಗೊತ್ತಿಲ್ಲ. ಇನ್ನು ಒಂದು ಸ್ವಲ್ಪ ತೆಂಗಿನ ಮರ ಉಂಟು ಕೊಯ್ಲು ಮಾಡಲಿಕ್ಕೆ. ಮತ್ತು ಬಿಸಿಲು ಕೂಡ ಆಗಿಬಿಡ್ತು ಈಗ. ಸೆಕೆಗೆಲ್ಲ ಮರ ಕೆಲಸ ಮಾಡೋರಿಗೆಲ್ಲ ಸೆಲ್ಯೂಟ್ ನೋಡಿ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರಲ್ವ. ನೋಡಿ ಫ್ರೆಂಡ್ಸ್, ಈಗ ತರಕಾರಿ ಬಂದು ತರಕಾರಿ ತಗೊಳ್ಳೋಕೆ ಬಂದಿದ್ದೆ. ಹಾಗೆ ನಾನು ಮೀನು ತಗೊಂಡು ಹೋಗೋದಕ್ಕೆ ಬಂದಿದ್ದೇನೆ ಅಂತ ನಮ್ಮನೆ ಬೆಕ್ಕುಗಳು ನೋಡಿ, ರಾಕಿ ನೋಡಿ. ಈಗ ತರಕಾರಿ ತಗೊಂಡ್ವಿ. ತರಕಾರಿ ಕೂಡ ನಮ್ಮ ಮನೆ ಹತ್ರನೇ ಬರ್ತದೆ. ಎಂತೆಂಥದ್ದು ತಗೊಂಡದ್ದು, ಕೊತ್ತಂಬರಿ ಸೊಪ್ಪು, ನುಗ್ಗೆಕಾಯಿ, ಆಮೇಲೆ ಕ್ಯಾರೆಟ್, ಬೀನ್ಸ್, ಆಮೇಲೆ ಇದು ಹಸಿಮೆಣಸು, ಆಮೇಲೆ ಮೊಗೆಕಾಯಿ. ಹಿತನ ಮೇಲೆ ಎಂತೆಂತ ತಗೊಂಡ್ರಿ, ದ್ರಾಕ್ಷಿ ಹಣ್ಣು, ಆಮೇಲೆ ಲಿಂಬು, ಕಾಸ್ಟ್ಲಿ ಎಂಟು ರೂಪಾಯಿಗೆ ಒಂದು ಲಿಂಬು, ಆಮೇಲೆ ಈರುಳ್ಳಿ, ಆಮೇಲೆ ಟೊಮೆಟೊ,
ಅದ್ರ ಫೋಟೋ ತಕ್ಕಂಡು.
ಮತ್ತು ಶುಂಠಿ. ಶುಂಠಿ ಶುಂಠಿ ಇದು ಚಿಗುರೋಗೋದಮ್ಮ, ಗಿಡ ಮಾಡೋ ಕಡ್ಡಿಲ್ಲ ನಡುಬನ್ನಿ ಎಲ್ಲ ಒಂದು ಇದೆಯಾ. ಹಿತನ ಮೇಲೆ ಎಂತೆಂಥ ತರಕಾರಿ ತಕೊಂಡ್ರಿ? ಹ್ಞೂ ಹೇಳು. ಬೀನ್ಸ್ ಮತ್ತು
ಖಂಡಿತ.
ಹಾಂ ತೊಂಡೆಕಾಯಿ, ಮತ್ತು ನುಗ್ಗಿ ಸೊಪ್ಪು, ನುಗ್ಗಿ ಸೊಪ್ಪು ಹಾಂ, ಮತ್ತು ದ್ರಾಕ್ಷಿ ಹಣ್ಣು, ಮತ್ತು ಆಯ್ತು ಅಷ್ಟೇಯಾ? ಹಾಂ.